ಓಂ ಗನ್ ಗಣಪತಿ ನಮಃ. ಪಾಪುಲರ್ ಕನ್ನಡ ಟಿವಿ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸುಮಾದೀಪಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, 2024ರ ವಾರ್ಷಿಕ ಭವಿಷ್ಯಗಳು ಪರಿಶೀಲಿಸುತ್ತೀರಾ, ಅದೇ ರೀತಿಯಾಗಿ ಮಾಸ ಭವಿಷ್ಯಗಳು ಪರಿಶೀಲಿಸ್ತಾ ಬರ್ತಿದ್ದೀರಾ, ತುಂಬಾ ಸಂತೋಷ. ಹಾಗೆ ಈ ಒಂದು ಬರುತ್ತಿರುವಂತಹ ಜೂನ್ ಮಾಸ ನಮಗೆ ಯಾವ ರೀತಿ ಅಂತ ನಮಗೆ ಫಲ ಕೊಡ್ತಾ ಇದೆ ಈ ಒಂದು ಮಾಸ ಭವಿಷ್ಯದಲ್ಲಿ. ಹಾಗಾಗಿ ಈ ಒಂದು ಜೂನ್ ಮಾಸ ಮೇಷರಾಶಿ ಅಂದ್ರೆ ನಮ್ಮ ದ್ವಾದಶ ರಾಶಿ ಫಲಗಳಲ್ಲಿ ಮೊಟ್ಟ ಮೊದಲನೇದಾಗಿರುವಂತಹ ಒಂದು ರಾಶಿ ಈ ಒಂದು ಮೇಷರಾಶಿ. ಹಾಗಾಗಿ ಈ ಒಂದು ಮೇಷರಾಶಿ ಹೇಗಿದೆ ಎಂಬುದು ನೋಡೋಣ. ಖಂಡಿತ ಈ ರಾಶಿಯಲ್ಲಿ ಜನಿಸಿದವರಿಗೆ ಈ ಒಂದು ಮಾಸ ಏರಿಳಿತಗಳಿಂದ ತುಂಬಿರುತ್ತದೆ ಅಂತ ಹೇಳಿ ತಿಳಿಸಲಾಗಿದೆ. ಹಾಗೆ ತಮ್ಮ ಜೀವನದಲ್ಲಿ ಈ ರಾಶಿಯವರು ಕೆಲವು ಪ್ರಮುಖ ನಿರ್ಧಾರಗಳನ್ನು ಕೂಡ ತೆಗೆದುಕೊಳ್ಳಬೇಕಾಗ್ತದೆ. ಹಾಗಾಗಿ ಈ ರಾಶಿಯವರು ಅದಕ್ಕೆ ಸಿದ್ಧರಾಗಿರಬೇಕಾಗ್ತದೆ ಅಂತ ಕೂಡ ಹೇಳಲಾಗಿದೆ. ಏಕೆಂದ್ರೆ ಕೆಲವು ನಿರ್ಧಾರಗಳು ಸುಲಭ ಅಥವಾ ಸರಳವಾಗಿರುವುದಿಲ್ಲ. ಸಾಗರೋತ್ತರ ಪ್ರಯಾಣಕ್ಕೆ ಬಲವಾದಂತಹ ಅವಕಾಶಗಳನ್ನು ಕೂಡ ಸೂಚಿಸಲಾಗಿದೆ. ಆದ್ದರಿಂದ ಈ ರಾಶಿಯವರು ಯಾವಾಗಲೂ ವಿದೇಶಕ್ಕೆ ಪ್ರಯಾಣಿಸಲು ಬಯಸಿದರೆ ಅಥವಾ ವಿದೇಶಕ್ಕೆ ಪ್ರಯಾಣ ಬಯಸಿದರೆ ಅಥವಾ ಪ್ರಯತ್ನಿಸುತ್ತಿದ್ದರೆ ಇದನ್ನು ಇನ್ನು ಮುಂದೆ ಅವರು ಪ್ರಯತ್ನಿಸಲು ಪ್ರಾರಂಭಿಸಲು ಬಹಳ ಅನುಕೂಲ ಅವರಿಗೆ ಅಂತೇಳಿ ಹೇಳ್ಬೋದು. ಯಾಕಂದ್ರೆ ಈ ಒಂದು ಸಮಯ ಅವರಿಗೆ ಅನುಕೂಲಕರವಾಗಿದೆ ಅಂತೇಳಿ ತಿಳಿಸಲಾಗಿದೆ. ಅದನ್ನು ಶೀಘ್ರದಲ್ಲೇ ಅದರ ಒಂದು ತಯಾರಿ ಮಾಡಿಕೊಳ್ಳಲು ತಿಳಿಸಿದ್ದಾರೆ. ಇನ್ನು ಈ ಒಂದು ಮಾಸದಲ್ಲಿ ಸ್ವಲ್ಪ ಮಟ್ಟಿಗೆ ಹಣಕಾಸಿನ ವ್ಯವಹಾರದಲ್ಲಿ ನೋಡುವುದಾದರೆ ಅದು ಕೂಡ ಸ್ವಲ್ಪ ಮಟ್ಟಿಗೆ ವೆಚ್ಚ ಹೆಚ್ಚಾಗಲಿದೆ. ಆದರೂ ಸಹ ನೀವು ನಿಮ್ಮ ಖರ್ಚಿನ ಮೇಲೆ ಸೂಕ್ಷ್ಮವಾಗಿ ಗಮನವನ್ನು ಕೂಡ ಹರಿಸಬೇಕಾಗ್ತದೆ. ಹಾಗೆ ಈ ಮಾಸದಲ್ಲಿ ಹಣವನ್ನು ಉಳಿಸಲು ಸಹ ಸಾಧ್ಯವಾಗುತ್ತದೆ. ಇನ್ನು ಉಳಿತಾಯ ಮಾಡಿರುವಂತಹ ಹಣದಿಂದ ನೀವು ಹೂಡಿಕೆಯನ್ನು ಕೂಡ ಮಾಡಬಹುದಾಗಿದೆ. ಖಂಡಿತ ಇದು ತುಂಬಾ ಒಳ್ಳೆಯ ಸುದ್ದಿ. ಅಥವಾ ಈ ಒಂದು ಬ್ಯಾಂಕ್ನಲ್ಲಿ ಠೇವಣಿ ಕೂಡ ಮಾಡಬಹುದಾಗಿದೆ ಅಂತ ಹೇಳಿ ತಿಳಿಸಲಾಗಿದೆ. ಹಾಗೆ ಇದು ಒಂದು ಈ ರೀತಿ ಮಾಡಲಿಕ್ಕೆ ಈ ಒಂದು ಒಳ್ಳೆಯ ಅವಕಾಶ, ಈ ಒಂದು ಸಮಯ ಅಂತ ಹೇಳಿ ಕೂಡ ತಿಳಿಸಲಾಗಿದೆ. ಇನ್ನು ಬ್ಯಾಂಕ್ ಬ್ಯಾಲೆನ್ಸ್ ಕೂಡ ಹೆಚ್ಚಿಸುತ್ತದೆ ಅಂತ ಹೇಳಿ ಕೂಡ ಹೇಳಲಾಗಿದೆ. ಅಂದ್ರೆ ನಿಮಗೆ ಆದಾಯ ಚೆನ್ನಾಗಿ ಬರ್ತದೆ ಅಂತ ಕೂಡ ಅದರ ಒಂದು ಸಿಂಬಾಲ್ ಅಂತ ಹೇಳ್ಬೋದು ಅಲ್ವಾ. ಇನ್ನು ಕೌಟುಂಬಿಕ ವಿಷಯಗಳಿಗೆ ಸಂಬಂಧಿಸಿದ ನೋಡಿದರೆ ಹಲವಾರು ಚರ್ಚೆಗಳು ನಡೆಯುತ್ತದೆ ಮತ್ತು ನಿರ್ದಿಷ್ಟ ಅಗತ್ಯ ವಿಷಯದ ಬಗ್ಗೆ ನಿರ್ಣಾಯಕ ನಿರ್ಧಾರಗಳನ್ನು ಕೂಡ ತೆಗೆದುಕೊಳ್ಳುವಂತಹ ಸಮಯ ಈ ಒಂದಾಗಿರ್ತದೆ. ಇನ್ನು ಮನೆಯಲ್ಲಿ ಕುಟುಂಬದ ಸದಸ್ಯರೆಲ್ಲರೂ ಒಟ್ಟುಗೂಡುತ್ತೀರಾ ಅಥವಾ ಸಂತೋಷ ಕೂಟವಾಗಬಹುದು. ಇನ್ನು ಸಂತೋಷದ ವಾತಾವರಣ ಕೂಡ ಸೃಷ್ಟಿಸಬಹುದು ಅಂತ ಕೂಡ ತಿಳಿಸಲಾಗಿದೆ. ಹಾಗೆ ನಿಮ್ಮ ಕೋಪವನ್ನು ಕೂಡ ನಿಯಂತ್ರಿಸುವುದು ಬಹಳ ಮುಖ್ಯ. ಈ ರಾಶಿಯವರಿಗೆ ಕೋಪ ಬಹಳ, ಆದ್ರೆ ಅದನ್ನ ಅವರು ಕಂಟ್ರೋಲ್ ಮಾಡಿಕೊಂಡು ಒಂದು ತಮ್ಮದೇ ಆದಂತಹ ಒಂದು ಲೆವೆಲ್ ಇದ್ರೆ ತುಂಬಾ ಅನುಕೂಲ ಅವರಿಗೆ ಅಂತ ಹೇಳಿ ತಿಳಿಸಲಾಗಿದೆ. ಯಾಕಂದ್ರೆ ಕೋಪದ ನಿಯಂತ್ರಣವನ್ನು ಕಳೆದುಕೊಳ್ಳುವುದರಿಂದ ಸಂಬಂಧದಲ್ಲಿ ತೊಂದರೆಗಳಿಗೆ ಕಾರಣವಾಗಬಹುದು. ಅಷ್ಟೇ ಅಲ್ಲದೆ ನಿಮ್ಮ ಒಂದು ದಾಂಪತ್ಯದಲ್ಲಿ ಕೂಡ ಕೆಲವು ತೊಂದರೆಗಳನ್ನು ಉಂಟು ಮಾಡಬಹುದು. ಆದ್ದರಿಂದ ತಿಳುವಳಿಕೆಯು ಅತ್ಯಂತ ಅಗತ್ಯವಾಗಿರುತ್ತದೆ. ಇನ್ನು ಪ್ರಣಯ ಸಂಬಂಧಗಳಿಗೆ ಈ ರಾಶಿಯವರಿಗೆ ಈ ಒಂದು ಮಾಸವು ಅತ್ಯುತ್ತಮವಾಗಿರುತ್ತದೆ ಅಂತ ತಿಳಿಸಲಾಗಿದೆ. ಹಾಗೆ ನಿಮ್ಮ ಪ್ರೀತಿ ವಾತ್ಸಲ್ಯವು ಕೂಡ ಏನು ನೀವು ಲವರ್ಸ್ ಇರ್ತಿರಲ್ಲ, ಪ್ರೇಮಿಗಳಿರ್ತಿರಲ್ಲ, ಅವರಿಗೆ ಕೂಡ ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡಿರ್ತೀರಾ ಅಂತ ಹೇಳಿ ಹೇಳಲಾಗಿದೆ. ಇದರಿಂದ ಅವರಿಗೂ ಕೂಡ ಸಂತೋಷವಾಗಲಿದೆ ಅಂತ ಹೇಳಿ. ಇನ್ನು ನಿಮ್ಮ ವ್ಯಾಪಾರದಲ್ಲಿ ಮಾಲೀಕರು ಲಾಭ ಮತ್ತು ವಿಸ್ತರಣೆಯನ್ನು ಕೂಡ ನಿಮ್ಮಿಂದ ನಿರೀಕ್ಷಿಸಬೇಕಾಗ್ತದೆ ಅಂತ ಹೇಳಿ ತಿಳಿಸಲಾಗಿದೆ. ಹಾಗಾಗಿ ಈ ಒಂದು ರಾಶಿಯಲ್ಲಿ ಈ ಒಂದು ವೃತ್ತಿ ಜೀವನ ನೋಡೋಣ. ಈ ಒಂದು ಮಾಸದಲ್ಲಿ ಈ ರಾಶಿಯವರಿಗೆ ಈ ಮಾಸದಲ್ಲಿ ಕೆಲಸದ ಸ್ಥಳದಲ್ಲಿ ಪ್ರಯೋಜನಕಾರಿ ಫಲಿತಾಂಶಗಳನ್ನು ಕೂಡ ಉತ್ಪಾದಿಸುವಂತಹ ಹೆಚ್ಚಿನ ಅವಕಾಶಗಳನ್ನು ಕೂಡ ಹೊಂದಿರುತ್ತಾರೆ. ಇನ್ನು 10ನೇ ಮನೆಯ ಅಧಿಪತಿಯಾದ ಶನಿಯು ಈ ಒಂದು ಮಾಸದಲ್ಲಿ ನಿಮ್ಮ 11ನೇ ಮನೆಯಲ್ಲಿ ಉಳಿಯುತ್ತಾನೆ. ಇನ್ನು ಈ ರಾಶಿಯವರು ಕಷ್ಟಪಟ್ಟು ಕೆಲಸ ಮಾಡುತ್ತಾರೆ ಎಂದು ಕೂಡ ಸೂಚನೆ ತೋರಿಸಲಾಗಿದೆ. ಆದರೆ ನಿಮ್ಮ ಪ್ರಯತ್ನಗಳು ಗಮನಕ್ಕೆ ಬರುವುದಿಲ್ಲ ಮತ್ತು ನಿಮ್ಮ ಚಟುವಟಿಕೆಗಳನ್ನು ಒಂದು ರೀತಿಯ ಧರ್ಮದಂತೆ ನೀವು ಸಮೀಪಿಸುತ್ತೀರಿ. ಈ ತಂತ್ರವು ಅದ್ಭುತ ಯಶಸ್ಸನ್ನು ನೀಡುತ್ತದೆ ಮತ್ತು ನಿಮ್ಮ ಮೇಲಧಿಕಾರಿಗಳು ಕೂಡ ನಿಮ್ಮನ್ನು ಬೆಂಬಲಿಸುತ್ತಾರೆ. ಹಾಗೆ ಅವರು ನಿಮ್ಮನ್ನು ಹೆಚ್ಚು ನೋಡುತ್ತಾರೆ ಮತ್ತು ನಿಮಗೆ ಪ್ರಚಾರದ ಉಡುಗೊರೆಯನ್ನು ಸಹ ನೀಡಬಹುದು. ಹಾಗೆ ನಿಮ್ಮ ಒಂದು ಕೆಲಸದಲ್ಲಿ ತೃಪ್ತಿ, ನೀವು ಕೆಲಸದಲ್ಲಿ ನಿಮ್ಮ ಒಂದು ಕೆಲಸದಿಂದ ಅವರು ತೃಪ್ತರಾಗಿರ್ತಾರೆ. ತೃಪ್ತರಾಗಿದ್ದರೂ ಸಹ ಅವರು ಅದನ್ನು ಬಹಿರಂಗವಾಗಿ ಹೇಳದಿರಬಹುದು. ಆದ್ದರಿಂದ ನೀವು ಯಾವುದೇ ಸಮಸ್ಯೆಗಳನ್ನು ಎದುರಿಸಿದರೆ ಅವುಗಳನ್ನು ಚರ್ಚಿಸುವುದು ಉತ್ತಮ. ಇನ್ನು 6ನೇ ಮನೆಯ ಅಧಿಪತಿಯ ಆದಂತಹ ಬುಧವು ನಿಮ್ಮ 2ನೇ ಮನೆಯಲ್ಲಿ ಶುಕ್ರ, ಗುರು ಮತ್ತು ಸೂರ್ಯನೊಂದಿಗೆ ಇರುತ್ತದೆ. ಇದರಿಂದಾಗಿ ನಿಮ್ಮ ವೃತ್ತಿಯಲ್ಲಿ ಅಭಿವೃದ್ಧಿ ಹೊಂದಲು ಅಥವಾ ಹೊಸದಾಗಿ ಏನಾದರೂ ಒಂದು ರೂಪಿಸಲು ಅನುವು ಮಾಡಿಕೊಡುತ್ತದೆ ಅಂತ ತಿಳಿಸಲಾಗಿದೆ. ಹಾಗೆ ಪ್ರತಿಸ್ಪರ್ಧಿಗಳನ್ನು ಕೂಡ ಧೂಳಿನಲ್ಲಿ ಬಿಡುತ್ತದೆ. ಇನ್ನು ಈ ರಾಶಿಯ ಅಧಿಪತಿಯಾದಂತಹ ಮಂಗಳನು ನಿಮ್ಮ ರಾಶಿಯಲ್ಲಿದ್ದಾನೆ ಮತ್ತು ಶನಿಯಿಂದ ಪೂರ್ಣ ಅಂಶವನ್ನು ಪಡೆಯುತ್ತಾನೆ. ಇದರ ಪರಿಣಾಮವಾಗಿ ಮಂಗಳದಿಂದ 7ನೇ ಮನೆಯು ನಿಮ್ಮ ಬಲವಾದ ನಿರ್ಣಯವಾದಂತಹ ನಿರ್ಣಯದ ಹೊರತಾಗಿಯೂ ಸಹ ನೀವು ಆತುರದಿಂದ ಕೆಲವು ಕಳಪೆ ನಿರ್ಧಾರಗಳನ್ನು ಕೂಡ ತೆಗೆದುಕೊಳ್ಳಬಹುದು ಅಂತ ಕೂಡ ಸೂಚಿಸಲಾಗಿದೆ. ಯಾವುದಕ್ಕೂ ಕೂಡ ಆತುರ ಮಾಡಬೇಡಿ. ಗಡ್ಬಡಿಯಲ್ಲಿ ನಾವು ಏನೇ ಒಂದು ಡಿಸಿಷನ್ ತಗೊಂಡ್ರು ಕೂಡ ಅದು ಕೆಲವೊಂದು ನಮಗೆ ಪ್ರಾಬ್ಲಮ್ ಆಗಬಹುದು. ಹಾಗಾಗಿ ಸ್ವಲ್ಪ ಟೈಮ್ ತೆಗೆದುಕೊಳ್ಳಿ, ವಿಚಾರ ಮಾಡಿ ನೀವು ಮುಂದೆ ಎಸ್ ಆರ್ ನೋ ಅಂತ ಹೇಳಿ ನೀವು ಮಾಡ್ಕೋಬಹುದು. ಹಾಗೆ ಈ ಒಂದು ಹಣಕಾಸು ವಿಷಯ ನೋಡುವುದಾದರೆ, 2ನೇ ಮನೆಯಲ್ಲಿ ಸೂರ್ಯ, ಗುರು, ಶುಕ್ರ ಮತ್ತು ಬುಧ ಇರುವಿಕೆ ಅಂದ್ರೆ ನೀವು ಪ್ರಯತ್ನ ಮಾಡಿದರೆ ನಿಮ್ಮ ಒಂದು ಹಣವನ್ನು ಉಳಿತಾಯ ಯೋಜನೆಯಲ್ಲಿ ಹೂಡಿಕೆ ಮಾಡುವ ಮೂಲಕ ಅಥವಾ ಬ್ಯಾಂಕ್ನಲ್ಲಿ ಠೇವಣಿ ಮಾಡುವ ಮೂಲಕ ಈ ಒಂದು ಮಾಸದಲ್ಲಿ ಪ್ರಾರಂಭಿಸಬಹುದು ಅಂತ ಹೇಳಿದ್ದಾರೆ.
ಖಂಡಿತ ತುಂಬಾ ಸಂತೋಷ ಮಾಡ್ಬೋದು ಖಂಡಿತ ಈ ರಾಶಿಯವರು. ಇದರಿಂದ ಬ್ಯಾಂಕ್ ಬ್ಯಾಲೆನ್ಸ್ ಕೂಡ ಹೆಚ್ಚಳವಾಗುತ್ತದೆ. ಇನ್ನು ವ್ಯಾಪಾರದಲ್ಲಿದ್ದರೆ ನಿಮ್ಮ ಪ್ರಯತ್ನಗಳಿಂದ ಆರ್ಥಿಕ ಲಾಭ ಕೂಡ ಸಾಧ್ಯತೆ ಇದೆ. ಇನ್ನು ನೀವು ಉದ್ಯೋಗದಲ್ಲಿದ್ದರೆ ನಿಮ್ಮ ವೃತ್ತಿಯನ್ನು ಅಭಿವೃದ್ಧಿಪಡಿಸಲು ಮತ್ತು ಹೆಚ್ಚಿನ ವೇತನವನ್ನು ಗಳಿಸಲು ನಿಮಗೆ ಸಾಧ್ಯವಾಗುತ್ತದೆ. ಹಾಗೆ ಈ ಒಂದು ಸಮಯದಲ್ಲಿ ನೀವು ಹಿಂದಿನ ಸ್ಟಾಕ್ ಮಾರ್ಕೆಟ್ ಹೂಡಿಕೆಗಳಿಂದ ಕೂಡ ಲಾಭ ಪಡೆಯಬಹುದಾಗಿದೆ. ಇನ್ನು ಆರೋಗ್ಯ ನೋಡುವುದಾದರೆ ಈ ಒಂದು ರಾಶಿಯವರಿಗೆ ಒಂದು ಮಾಸದಲ್ಲಿ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಸಮಸ್ಯೆ ಕಾಣಬಹುದು. ಅಂದ್ರೆ ಅಂತಹ ಯಾವುದೂ ಒಂದು ದೊಡ್ಡ ಸಮಸ್ಯೆ ಇರೋದಿಲ್ಲ. ಚಿಕ್ಕ ಪುಟ್ಟ ಸಮಸ್ಯೆಗಳು ಅಂದ್ರೆ ಕಣ್ಣಿನ ನೋವು ಮತ್ತು ಕಣ್ಣುಗಳಲ್ಲಿ ಒಂಥರ ಸುಡುವಂತಹ ಸಂವೇದನೆ ಅಥವಾ ಕಾಲಿನ ಹಿಮ್ಮಡಿ, ಪಾದಗಳಲ್ಲಿ ನೋವುಗಳನ್ನ ಈ ರೀತಿಯಾಗಿ ಕಾಣಬಹುದು, ಈ ರೀತಿ ಸಮಸ್ಯೆ ಉಂಟಾಗಬಹುದು ಅಂತ ಹೇಳಿ ಈ ಒಂದು ರಾಶಿಯಲ್ಲಿ ತಿಳಿಸಲಾಗಿದೆ ಒಂದು ಮಾಸದಲ್ಲಿ. ಹಾಗಾಗಿ ಯಾವುದೇ ಸಮಸ್ಯೆ ಇದ್ರೂ ಕೂಡ ಅದನ್ನು ತಕ್ಷಣವೇ ನಾವು ಅದಕ್ಕೆ ನಮ್ಮ ವೈದ್ಯರ ಬಳಿ ತಪಾಸಣೆ ಮಾಡಿಕೊಂಡು ನಮ್ಮ ಆರೋಗ್ಯವನ್ನು ಫಸ್ಟ್ ನಾವು ಇಂಪಾರ್ಟೆಂಟ್, ಅದಕ್ಕೆ ನಾವು ಗಮನ ಕೊಡಬೇಕಾಗ್ತದೆ. ಯಾಕಂದ್ರೆ ಆರೋಗ್ಯವೇ ಭಾಗ್ಯ. ನಾನು ಹಲವಾರು ಸಲ ಹೇಳಿದ್ದೇನೆ, ಆರೋಗ್ಯ ನಮಗೆ ಸರಿ ಇದ್ರೆ ನಾವು ಬೇಕಾದನ್ನ ನಾವು ಮಾಡ್ಬೋದು, ಎಲ್ಲಿದ್ರು ಕೂಡ ನಾವು ನಮ್ಮ ಕೆಲಸ ಕಾರ್ಯ ಮುಗಿಸ್ಕೊಂಡು ಜೀವನ ಸಾಧಿಸ್ಕೋಬಹುದು ಅಲ್ವಾ? ಖಂಡಿತ ಆರೋಗ್ಯವೇ ಭಾಗ್ಯ. ಹಾಗಾಗಿ ನನ್ನ ಎಲ್ಲ ಪ್ರೀತಿಯ ವೀಕ್ಷಕರು ಎಲ್ಲರೂ ಸಹ ತಮ್ಮ ತಮ್ಮ ಆರೋಗ್ಯದ ಕಡೆ ಬಹಳಷ್ಟು ಗಮನ ವಹಿಸಬೇಕಾಗಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಇನ್ನು ಈ ಒಂದು ರಾಶಿಯವರಲ್ಲಿ ಈ ಒಂದು ಮಾಸ ನೋಡುವುದಾದರೆ ವಿವಾಹಿತರಿಗೆ ಈ ಒಂದು ಮಾಸವು ಸಾಮಾನ್ಯವಾಗಿ ಅನುಕೂಲಕರವಾಗಿರುತ್ತದೆ. ಹಾಗೆ ನಿಮ್ಮ ಸಂಗಾತಿಯು ಕುಟುಂಬದ ಚಟುವಟಿಕೆಗಳ ಅವಿಭಾಜ್ಯ ಅಂಗವಾಗಿರುತ್ತಾರೆ. ಹಾಗೆ ನಿಮ್ಮ ಕೋಪದಿಂದಾಗಿ ನಿಮ್ಮ ಸಂಗಾತಿಯು ಭಾವನೆಗಳಿಗೆ ಹಾನಿ ಉಂಟು ಮಾಡುವ ವಿಷಯಗಳನ್ನು ನೀವು ಹೇಳಬಹುದು ಎಂದು ಸೂಚಿಸಲಾಗಿದೆ. ಇದರಿಂದ ನಿಮ್ಮ ಸಂಬಂಧ ಸ್ವಲ್ಪ ಮಟ್ಟಿಗೆ ಹದಗೆಡಿಸಬಹುದು. ಆದ್ದರಿಂದ ದುಡುಕಿನ ತೀರ್ಪು ಅಥವಾ ನಿರ್ಧಾರಗಳನ್ನು ಮಾಡಬೇಡಿ. ಇನ್ನು ವೈವಾಹಿಕ ಜೀವನದಲ್ಲಿ ನೋಡುವುದಾದರೆ ಆ ಒಂದು ಜೀವನದ ಆನಂದವನ್ನು ಕೂಡ ನೀವು ಆನಂದಿಸಿ. ಜೂನ್ 12ರಂದು ಶುಕ್ರ ಎರಡನೇ ಮನೆಯಿಂದ ಮೂರನೇ ಮನೆಗೆ ಹೋದಾಗ ತಿಂಗಳ ಉತ್ತರಾರ್ಧದಲ್ಲಿ ನೀವು ನಿಮ್ಮ ಸಂಗಾತಿಯೊಂದಿಗೆ ಪ್ರವಾಸವನ್ನು ಕೂಡ ರೂಪಿಸಬಹುದು. ಇದರಿಂದ ನಿಮ್ಮ ಸಂಗಾತಿಯೊಂದಿಗೆ ನಿಮ್ಮ ಸಂಬಂಧವನ್ನು ಗಾಢವಾಗಿಸಲು ಇದು ಸಹಾಯ ಮಾಡುತ್ತದೆ ನಿಮಗೆ ಅಂತ ತಿಳಿಸಲಾಗಿದೆ. ಇನ್ನು ಕುಟುಂಬ ನೋಡುವುದಾದರೆ ಈ ಒಂದು ಮಾಸವು ಕೌಟುಂಬಿಕ ವಾತಾವರಣವನ್ನು ಹೊಂದುವ ಸಾಧ್ಯತೆ ಇದೆ. ಹಳೆಯ ಆಸ್ತಿಯ ಮಾರಾಟದಿಂದ ಕುಟುಂಬದ ಸದಸ್ಯರಲ್ಲಿ ಲಾಭ ಕೂಡ ಪಡೆಯಬಹುದು. ಕುಟುಂಬದೊಳಗೆ ಒಂದು ಅದ್ಭುತವಾದಂತಹ ಘಟನೆ ಕೂಡ ಸಂಭವಿಸಬಹುದು. ಇದರಲ್ಲಿ ಎಲ್ಲರೂ ಒಟ್ಟಿಗೆ ಸೇರುತ್ತಾರೆ ಮತ್ತು ಮನೆಯಲ್ಲಿ ಆಹ್ಲಾದಕರ ಮನಸ್ಥಿತಿಯನ್ನು ಕೂಡ ಸೃಷ್ಟಿಸುತ್ತಾರೆ. ಹಾಗೆ ಒಡ ಹುಟ್ಟಿದವರು ನಿಮಗೆ ತುಂಬಾ ಸಹಾಯ ಮಾಡುತ್ತಾರೆ. ಅವರು ಯಾವಾಗಲೂ ನಿಮ್ಮ ಕರೆಗೆ ಓಗೊಡುತ್ತಾರೆ ಅಂತ ಹೇಳಿ ತಿಳಿಸಲಾಗಿದೆ. ಹಾಗಾಗಿ ಈ ಒಂದು ರಾಶಿ ತುಂಬಾ ಚೆನ್ನಾಗಿದೆ. ಆದಷ್ಟು ವಿಚಾರ ಮಾಡಿ ಮಾತನಾಡಿದ್ರೆ ಬಹಳ ಅನುಕೂಲ ಅನ್ನೋದನ್ನ ನಾನು ಮತ್ತೆ ನಿಮಗೆ ಹೇಳ್ತಾ ಇದ್ದೇನೆ. ಯಾವುದು ಕೂಡ ದುಡುಕಾಗಿ ನಿರ್ಧಾರ ತೆಗೆದುಕೊಳ್ಳಬೇಡಿ, ಸ್ವಲ್ಪ ಯೋಚನೆ ಮಾಡಿ ಆಮೇಲೆ ನೀವು ವಿಚಾರ ಮಾಡಿ ಅದಕ್ಕೆ ಎಸ್ ಆರ್ ನೋ ಅಂತೇಳಿ ಆನ್ಸರ್ ಮಾಡಬಹುದು. ಇನ್ನು ಯಾವುದೇ ರಾಶಿಯಾಗಲಿ ಒಂದಲ್ಲ ಒಂದು ಸಮಸ್ಯೆ ಇದ್ದೇ ಇರ್ತದೆ. ಸಮಸ್ಯೆ ಇಲ್ಲ ಅಂದ್ರೆ ನಮಗೆ ಇರ್ಲಿಕ್ಕೆ ಆಗೋದಿಲ್ಲ ಅಲ್ವಾ? ಖಂಡಿತ ಸಮಸ್ಯೆ ಬೇಕು, ನಾವು ಅದನ್ನ ಪರಿಹಾರ ಮಾಡ್ಕೊಂಡು ಮತ್ತೆ ಮುಂದೆ ಹೋಗ್ಬೇಕು, ಇದೇ ಜೀವನ ಅಲ್ವಾ? ಹಾಗಾಗಿ ಈ ಒಂದು ರಾಶಿಯವರಿಗೆ ಒಂದು ಪರಿಹಾರ ಅಂತಂದ್ರೆ ಕಾಡುತ್ತಿರುವಂತಹ ಚಿಕ್ಕ ಪುಟ್ಟ ಸಮಸ್ಯೆಗೆ ಚಿಕ್ಕ ಚಿಕ್ಕದಾಗಿ ಪರಿಹಾರ ತಿಳಿಸ್ತಾನೆ. ಪರಿಹಾರ ಈ ಒಂದು ರಾಶಿಯವರಿಗೆ ಅವರು ಪ್ರತಿದಿನವೂ ಸೂರ್ಯ ಅಷ್ಟಕವನ್ನು ಪಠಿಸಬೇಕು. ಖಂಡಿತ ತುಂಬಾ ಒಳ್ಳೆಯದು. ಸೂರ್ಯ ಅಷ್ಟಕವನ್ನು ಪಠಿಸಬೇಕು. ಅಥವಾ ಶನಿವಾರದ ದಿನ ಬೆಳಿಗ್ಗೆ ದೇವಸ್ಥಾನದ ಸ್ವಚ್ಛತಾ ಕಾರ್ಯಗಳಲ್ಲಿ ಭಾಗವಹಿಸಿದ್ರೆ ಬಹಳ ತುಂಬಾ ತುಂಬಾ ಅನುಕೂಲ ಅವರಿಗೆ. ಅಲ್ಲಿ ಕಾಡುತ್ತಿರುವಂತಹ ಸಮಸ್ಯೆಗಳು ಪರಿಹಾರ ಆಗ್ತದೆ. ಎರಡರಲ್ಲಿ ನಿಮಗೆ ಯಾವುದು ಅನುಕೂಲ ಆಗ್ತದೆಯೋ ಆ ರೀತಿಯಾಗಿ ಮಾಡಿಕೊಳ್ಳಿ. ಖಂಡಿತ ನಿಮ್ಮಲ್ಲಿ ಕಾಡುತ್ತಿರುವಂತಹ ಸಮಸ್ಯೆ ಬಗೆಹರ್ತದೆ ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.